Bigg Boss Kannada season ಒಂದರಿಂದ ಹತ್ತರವರೆಗೆ ಐವತ್ತು ಲಕ್ಷ ಗೆದ್ದವರು. ಕಾರ್ತಿಕ್ ಮಹೇಶ್ ಸೀಸನ್ ಹತ್ತರ ವಿನ್ನರ್ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಸೀಸನ್ ನಡೆದಿತ್ತು. ನೂರ ಹನ್ನೆರಡು ದಿನ ನಡೆದ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಜನ ಸ್ಪರ್ಧಿಗಳಿದ್ರು. ರೂಪೇಶ್ ಶೆಟ್ಟಿ ಸೀಸನ್ ಒಂಬತ್ತರ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸೀಸನ್ ನಡೆದಿತ್ತು. ತೊಂಬತ್ತೆಂಟು ದಿನ ನಡೆದ ಕಾರ್ಯಕ್ರಮದಲ್ಲಿ ಹದಿನೆಂಟು ಜನ ಸ್ಪರ್ಧಿಗಳಿದ್ರು. ಹಾಗೆ ಇವರು ಒ ಟಿ ಟಿಯ ವಿನ್ನರ್ ಕೂಡ ಹೌದು. ಮಂಜು ಪಾವಗಡ ಸೀಸನ್ ಎಂಟರ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಸೀಸನ್ ನಡೆದಿತ್ತು. ನೂರ ಇಪ್ಪತ್ತು ದಿನ ನಡೆದ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಜನ ಸ್ಪರ್ಧಿಗಳಿದ್ದರು. ಶೈನ್ ಶೆಟ್ಟಿ ಸೀಸನ್ ಏಳರ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಸೀಸನ್ ನಡೆದಿತ್ತು. ನೂರ ಹನ್ನೆರಡು ದಿನ ನಡೆದ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಜನ ಸ್ಪರ್ಧಿಗಳಿದ್ದರು. ಶಶಿಕುಮಾರ್ ಸೀಸನ್ ಆರರ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸೀಸನ್ ನಡೆದಿತ್ತು. ನೂರು ದಿನ ನಡೆದ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಜನ ಸ್ಪರ್ಧಿಗಳಿದ್ದರು. ಇವರು ರೈತ ಶಶಿ ಎಂದೇ ಖ್ಯಾತಿ ಗಳಿಸಿದರು. ಚಂದನ್ ಶೆಟ್ಟಿ ಐದನೇ ಸೀಸನ್ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಈ ಸೀಸನ್ ನಡೆದಿತ್ತು. ನೂರ ಐದು ದಿನ ನಡೆದ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಜನ ಸ್ಪರ್ಧಿಗಳಿದ್ದರು. ಪ್ರಥಮ್ ನಾಲ್ಕನೇ ಸೀಸನ್ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಈ ಸೀಸನ್ ನಡೆದಿತ್ತು. ನೂರ ಹನ್ನೆರಡು ದಿನ ನಡೆದ ಕಾರ್ಯಕ್ರಮದಲ್ಲಿ ಹದಿನೆಂಟು ಜನ ಸ್ಪರ್ಧಿಗಳಿದ್ದರು. ಶ್ರುತಿ ಮೂರನೇ ಸೀಸನ್ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಈ ಸೀಸನ್ ನಡೆದಿತ್ತು. ತೊಂಬತ್ತೆಂಟು ದಿನ ನಡೆದ ಕಾರ್ಯಕ್ರಮದಲ್ಲಿ ಹದಿನೆಂಟು ಜನ ಸ್ಪರ್ಧಿಗಳಿದ್ದರು. ಈವರೆಗೆ ವಿನ್ ಆಗಿರುವ ಏಕೈಕ ಮಹಿಳೆ ಸ್ಪರ್ಧಿ ಯಾರಂತಂದರೆ ಅದು ಶ್ರುತಿಯವರು ಮಾತ್ರ. ಅಕುಲ್ ಬಾಲಾಜಿ ಎರಡನೇ ಸೀಸನ್ ವಿನ್ನರ್ ಆಗಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಸೀಸನ್ ನಡೆದಿತ್ತು. ತೊಂಬತ್ತೆಂಟು ದಿನ ನಡೆದ ಕಾರ್ಯಕ್ರಮದಲ್ಲಿ ಹದಿನೈದು ಜನ ಸ್ಪರ್ಧಿಗಳಿದ್ದರು. ಇನ್ನು ಮೊದಲ ಸೀಸನ್ ವಿನ್ನರ್ ಯಾರಂತ ಅಂದರೆ ವಿಜಯ ರಾಘವೇಂದ್ರ ಅವರು, ಚಿನ್ನಾರಿ ಮತ್ತು ವಿಜಯ ರಾಘವೇಂದ್ರ ಅವರು. ಎರಡು ಸಾವಿರದ ಹದಿಮೂರರಲ್ಲಿ ಈ ಸೀಸನ್ ನಡೆದಿತ್ತು. ತೊಂಬತ್ತೆಂಟು ದಿನ ನಡೆದ ಕಾರ್ಯಕ್ರಮದಲ್ಲಿ ಹದಿನೈದು ಜನ ಸ್ಪರ್ಧಿಗಳಿದ್ದರು. ಸೊ ಇದಿಷ್ಟು ವಿನ್ನರ್ಗಳ ಡೀಟೇಲ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.